ಅದು ನಮಗೆ ಸ್ವಲ್ಪ ಸ್ನೇಹಿತರು ಇವರೆಲ್ಲ ಜಾಸ್ತಿ ಎಲ್ಲ ಬಂದು ಉಳಿಯೋರು, ಅವರೆಲ್ಲ ಬಂದು ಹೇಳೋರು ಒಂದು ಗೆಸ್ಟ್ ಹೌಸ್ ಮಾಡೋಣ, ನಾವೆಲ್ಲ ಬಂದು ಇರೋಕ್ಕಾಗತ್ತೆ ಅಂತ. ಸೊ that's A complete ಒಂದು ಗೆಸ್ಟ್ ಹೌಸು. ಕನಕ ಅಂತ ಇವ್ರ ಹಸ್ಬೆಂಡೇ ಪದ್ಮನಾಭ್ ಅಂತ, ಪದ್ಮನಾಭ ನಗರ ಇದೆಯಲ್ಲ ಇವತ್ತು ಬೆಂಗಳೂರಿನಲ್ಲಿ, ಕನಕ ಅವ್ರ ಹಸ್ಬೆಂಡು ಪದ್ಮನಾಭ ನಗರ, CJ Padmanabh ಅಂತ.
ಬೆಂಗಳೂರಲ್ಲಿ. ಇವ್ರ ಹೆಸರು ಇಟ್ಟಿರೋದಾ? ಏನಾಗಿದ್ರು ಅವರು?
ಅವರು ಆವಾಗಿನ ಕಾಲದಲ್ಲಿ ಅವರು ಕುವೆಂಪು ಅವ್ರ ಮನೆ ಕುಪ್ಪಳ್ಳಿ ಹತ್ರ ಆಗುತ್ತೆ. ಆಮೇಲೆ ಶೃಂಗೇರಿಗೆ ಹೋಗ್ತಾರೆ. ಇಲ್ಲಿ ಹತ್ರದಲ್ಲಿ ಕವಲೆದುರ್ಗ ಅಂತ ಕೋಟೆ ಇದೆ. ಟ್ರೆಕ್ಕಿಂಗಿಗೆ ತುಂಬ ಜನ ಬೆಳಗ್ಗೆ ಎದ್ದು ಕವಲೆದುರ್ಗಕ್ಕೆ ಕೋಟೆಗೆ ಹೋಗ್ತಾರೆ, ಟ್ರೆಕ್ ಮಾಡ್ತಾರೆ. ಆಮೇಲೆ ಆಗುಂಬೆಗೆ ಹೋಗ್ತಾರೆ. ಆಗುಂಬೆ ಹತ್ರ ಕುಂದಾದ್ರಿ ಬೆಟ್ಟ ಇದೆ. ಆಮೇಲೆ ತುಂಬ ಜನ ಈ ಇದಕ್ಕೆ ಹುಂಚ ಟೆಂಪಲಿಗೆ ಬರ್ತಾರೆ. ನಮ್ಮ ಅಜ್ಜನ ಮಗಳು ಇವರು ಹೇಮಾವತಿಯವರು. ಇದು ನಮ್ಮ ತಂದೆ, ಇದು ಹೇಮಾವತಿಯವರು, ಇದು ಕುವೆಂಪು.
ಓ, ಹೇಮಾವತಿ ಕುವೆಂಪು ಅವರ ಹೆಂಡತಿ.
ಹಾಂ, ಕುವೆಂಪು ಅವರ ಹೆಂಡತಿ ಹೇಮಾವತಿಯವರು, ದೇವಂಗಿ ರಾಮನಗೌಡರು ಮಗಳು.
ಎಂತ ಸ್ಮೈಲ್ ನೋಡಿ ವೀಕ್ಷಕರೇ, ವಾರೆ ವಾವ್, ನಗ್ತಾ ಇದ್ದಾರೆ. ಈ ನಗು ಏನ್ ಸಖತ್ತಾಗಿದೆ ಅಂತ ಹೇಳಿದ್ರೆ ನಗುನೇ ನಿಲ್ಸಂಗಿಲ್ಲ.
ನಮ್ಮ ಮನೆಯವ್ರ ಕಣ್ರಿ, ಇನ್ನೇ
ಅದ್ರಲ್ಲೇ ಗೊತ್ತಾಗ್ತಾ ಇದೆ.
ಯಜಮಾನ್
ನಮಸ್ಕಾರ.
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿ.
ಡಾಕ್ಟರ್ ಚಿನ್ನಯ್ಯನವರು ಅಂತ, ಇವರು Jayadeva hospital first founder director.
Coffee day Siddharth.
Siddharth ನಮ್ಮ ಅಜ್ಜನ ತಮ್ಮ ಇದ್ದರು.
ಓಕೆ, ನಿಮ್ಮ ತಂದೆ ಇವ್ರ ಜೊತೆ ಹೇಗೆ? ನಿಮ್ಮ ತಂದೆ
ಅವರೆಲ್ಲ ಒಟ್ಟಿಗೆಲ್ಲ ಫ್ರೀಡಮ್ ಮೂವ್ಮೆಂಟಲ್ಲೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ.
ಹೌದಾ?
ಅವರು ಕೇಶವ ಹೆಗಡೆ ಅಂತ ಅವ್ರನ್ನ ಮದುವೆ ಆಗಿರ್ತಾರೆ. ಅವ್ರ ಮಗ ಸೇನಾನಿ, ಕೃಪಾಕರ ಸೇನಾನಿ ಅಂತ famous wild life photographers ಇದೆಲ್ಲ.
ಯಾವ ಸೇನಾನಿ? Wild life photographer.
ಮಲೆನಾಡಿನ ದೇವಂಗಿ ಅರಮನೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ.
ಬನ್ನಿ ಮನುದೇವ್ ಸರ್ನ ಭೇಟಿ ಮಾಡಿ ಕುವೆಂಪು ಪ್ರತಿಷ್ಠಾನ ಯಾವ ರೀತಿ ಉಟ್ಕೊಳ್ತು ಅಂತ ಅವ್ರನ್ನೇ ಭೇಟಿ ಮಾಡಿ ಕೇಳೋಣ ಬನ್ನಿ. ಮನು ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
Digital Maadhyama ಅಂತ ವೆಬ್ ಚಾನಲ್ಲು ಹೇಗೆ ಕುಪ್ಪಳಿಗೆ ಹೊರಟಿದ್ದು, ತೀರ್ಥಹಳ್ಳಿಗೆ ಬಂದು ಅವಾಗ ಅಲ್ಲಿ ಯಾರೋ ಒಬ್ರು ಹೇಳಿದರು, ಕುವೆಂಪು ಪ್ರತಿಷ್ಠಾನ ನೋಡಿದಾಗ ಅವ್ರ ಸಂಬಂಧಿಕರ ಮನೆ ಇದೆ, ಕುವೆಂಪು ಅವ್ರ ಮದುವೆ ಆಯ್ತಲ್ಲ, ಹೆಣ್ ತಂದಿದ್ದು ಯಾವ ಮನೆ ಅನ್ಕೊಂಡಿದ್ದೀರಾ, ದೇವಾಂಗಿ ಮನೆತನದವರು, ಅವರು ನಮ್ಮ ಭೇಟಿ ಮಾಡಿ ಅಂತ ಹೇಳಿದರು. ಹಾಗಾಗಿ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ. ನಮ್ಮ ವೀಕ್ಷಕರಿಗೆ ನಿಮ್ಮ ಮನೆತನ ಮತ್ತು ಯಾವ ರೀತಿ ನೀವು ಕುವೆಂಪುಗೆ ಸಂಬಂಧ ಆಗ್ತೀರಾ ಅಂತ ಹೇಳಬೇಕು. ಇವರು ಸರ್, ಆಹಾ, ಎಂತ ಸ್ಮೈಲ್ ನೋಡಿ ವೀಕ್ಷಕರೇ, ವಾರೆ ವಾವ್, ನಗ್ತಾ ಇದ್ದಾರೆ. ಈ ನಗು ಏನ್ ಸಖತ್ತಾಗಿದೆ ಅಂತ ಹೇಳಿದ್ರೆ ನಗುನೇ ನಿಲ್ಸಂಗಿಲ್ಲ.
ನಮ್ಮ ಮನೆಯವ್ರ ಕಣ್ರಿ, ಇನ್ನೇ
ಅದ್ರಲ್ಲೇ ಗೊತ್ತಾಗ್ತಾ ಇದೆ.
ಯಜಮಾನ್.
ನಮಸ್ಕಾರ.
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಓಕೆ, ಅಲ್ಲ ಬ್ಲಷಿಂಗ್ ಸರ್ಗೆ ಬ್ಲಷಿಂಗ್ ಆಗ್ತಾ ಇದೆಯಲ್ಲ,
ಮದುವೆ ಹೊಸದಾಗಲೇ ಹೀಗೆ ಮಾಡಿದ್ರು.
ಹಂಗೆ ಮದ್ವೆ ಆಗಿದ್ದು ನಿಮ್ದು. ಓಕೆ, ನಮ್ಮನ್ನು ನಗ್ಸಿದ್ರು, ವೀಕ್ಷಕರನ್ನ ನಗ್ಸಿದ್ರು. ಓಕೆ, ಯಾವ ರೀತಿ ನಿಮ್ದು ಸಂಬಂಧ ಸರ್? ನಿಮ್ಮ ಮನೆತನದ ಹಿನ್ನೆಲೆ ಏನು?
ಬನ್ನಿ ಒಳಗಡೆ ಬನ್ನಿ.
ಒಳಗಡೆನಾ?
ಎಸ್,
ಓಕೆ, ಒಂದು ಬ್ಯೂಟಿಫುಲ್ ನೇಚರಲ್ಲಿ ಒಂದು ಮನೆನ ಕಟ್ಟಿದ್ದೀರಾ.
ಇದು ನಮ್ಮ ಕುಟುಂಬದ ಫ್ಯಾಮಿಲಿ ಟ್ರೀ.
ಓ ಹೌದಾ?
ಇದರಲ್ಲಿ ನೀವು
ಏನ್ ಸರ್ 1770ರಿಂದ ಇಟ್ಕೊಂಡಿದ್ದೀರಾ? ನಮಗೆ ನಮ್ಮ ಮುತ್ತಾತನ ಹೆಸರುವರೆಗೂ ಗೊತ್ತಿರುತ್ತೆ ಯೂಶಲಿ. ಇಲ್ಲಿ ನೋಡಿ ವೀಕ್ಷಕರೇ, 1770ರಿಂದ ಇಟ್ಕೊಂಡಿದ್ದಾರೆ ವಂಶಾವಳಿನ.
ಇದು ನಮ್ಮ ಅಜ್ಜ ದೇವಂಗಿ ರಾಮಣ್ಗೌಡರು ಅಂತ. ಅವರು 1770ಯಿಂದ 49 ತನಕ ಇದ್ದರು. ಅಂದರೆ ಅವ್ರದ್ದು ಹೆಚ್ಚು ಕಮ್ಮಿ ಗಾಂಧಿ ಪೀರಿಯಡು. ಗಾಂಧಿ 69ರಲ್ಲಿ ಹುಟ್ಟಿದ್ದು, ಇವ್ರು 70. ಗಾಂಧಿ 48ಅಲ್ಲಿ ತಿರೋಗ್ತಾರೆ, ಇವ್ರು 49ರಲ್ಲಿ ತಿರೋಗ್ತಾರೆ. ಸೇಮ್ ಕಾಂಟೆಂಪ್ರರೀಸು. ಇದು ನಮ್ಮ ಅಜ್ಜನ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸು.
ಓಕೆ.
ನಮ್ಮ ಅಜ್ಜನ ಮಗಳು ಇವರು ಹೇಮಾವತಿಯವರು. ಇದು ನಮ್ಮ ತಂದೆ, ಇದು ಹೇಮಾವತಿಯವರು, ಇದು ಕುವೆಂಪು.
ಓ, ಹೇಮಾವತಿ ಕುವೆಂಪು ಅವರ ಹೆಂಡತಿ.
ಹಾಂ, ಕುವೆಂಪು ಅವರ ಹೆಂಡತಿ ಹೇಮಾವತಿಯವರು, ದೇವಂಗಿ ರಾಮಣ್ಗೌಡರು ಮಗಳು. ಆಮೇಲೆ ದೇವಂಗಿ ರಾಮಣ್ಗೌಡರು ಕೂಡ ಕುಪ್ಪಳಿಯವರದ್ದೇ ಕುವೆಂಪು ಅವ್ರ ಸೋದರತ್ತೇನು ಮದುವೆ ಆಗಿರ್ತಾರೆ. ಇವರು ಕುಪ್ಪಳಿಯವರು, ನಮ್ಮ ಅಪ್ಪನ ತಾಯಿ ಕುಪ್ಪಳಿಯವರು.
ಓಕೆ, ಹಾ ಹಾ. ಅಂದ್ರೆ ಕೊಟ್ಟು ತಗೊಳ್ಳೋದು ಮಾಡೋದು.
ಇದು ಒಂದು ಜನ್ರೇಷನ್ ಮುಂಚೆನೆ ದೇವಂಗಿ ರಾಮಣ್ಗೌಡರು ಕುಪ್ಪಳಿಯಿಂದ ಮದುವೆ ಆಗಿರ್ತಾರೆ. ಆಮೇಲೆ ಮುಂದೆ ಅವ್ರ ಮಗಳನ್ನ ಕುವೆಂಪು ಅವರಿಗೆ ಕೊಡ್ತಾರೆ. ಆ ಥರ ಆಗುತ್ತೆ, ಕಂಟಿನ್ಯೂ ಆಗುತ್ತೆ.
ಮತ್ತೆ ಸಂಬಂಧ ಅದೇ ರೀತಿ ಕಂಟಿನ್ಯೂ ಆಗುತ್ತೆ.
ಅದೇ ಥರ ಬೇರೆ ಬೇರೆ ನೋಡಿ, ಇಲ್ಲಿ ಅವರ ರಾಮಣ್ಗೌಡರು ತಂಗಿನೂ ಕುವೆಂಪುರ ಚಿಕ್ಕಪ್ಪ ಕುಪ್ಪಳಿ ರಾಮಣ್ಗೌಡರು ಅಂತಿರ್ತಾರೆ, ಕುವೆಂಪು ಅವ್ರ ಚಿಕ್ಕಪ್ಪ, ಅವರಿಗೆ ಕೊಟ್ಟಿರ್ತಾರೆ ಅವ್ರ ಮಕ್ಕಳು.
ಓ, ಮುಂಚೆ ಸಂಬಂಧ ಹೊಸ ಸಂಬಂಧ ಅಲ್ಲ.
ಇದು ಹೊಸ ಸಂಬಂಧ ಏನಲ್ಲ, ಇದು ಹಳೆ ಸಂಬಂಧಗಳು. ಅದೇ ಥರ ಇನ್ನು ನಮ್ಮ ಇನ್ನೊಬ್ಬರು ಇವರ ಅವ್ರ ತಮ್ಮನ್ನ ಮಗಳನ್ನು ಕೂಡ ಕುಪ್ಪಳಿಗೆ ಕೊಟ್ಟಿರ್ತಾರೆ. ಇವ್ರು ನೋಡಿ, ಇವರು ಕುಪ್ಪಳಿಗೆ ಕೊಟ್ಟಿರ್ತಾರೆ. ತಿಮ್ಮು ಅಂತ ಕುವೆಂಪು ನಾವೆಲ್ಸಲ್ಲೆಲ್ಲ ಬರುತ್ತೆ ತಿಮ್ಮು ಅಂತ, ಅವ್ರಿಗೆ ಕೊಟ್ಟಿರ್ತಾರೆ. ಹಾಗೆ ಕೊಟ್ಟು ಸಂಬಂಧ ಅವೆಲ್ಲ ಹಳೆ ಸಂಬಂಧಗಳೇ. ಆಮೇಲೆ ಮುಂದೆ ಇದು 37ರಲ್ಲಿ ಕುವೆಂಪು ಅವ್ರ ಮದುವೆ ಆಗ್ತಾರೆ. ಅವ್ರ ಮಕ್ಕಳು ತೇಜಸ್ವಿ ಇವರೆಲ್ಲ.
ಓಕೆ, ಹಾ ಹಾ.
ಇನ್ನೊಬ್ಬರು ತಂಗಿ ಇವರು ಶಾರದಾ ಅಂಥೇಳಿ, ಅವರು ಕೇಶವ ಹೆಗಡೆ ಅಂತ ಅವ್ರನ್ನ ಮದುವೆ ಆಗಿರ್ತಾರೆ. ಅವ್ರ ಮಗ ಸೇನಾನಿ, ಕೃಪಾಕರ ಸೇನಾನಿ ಅಂತ famous wild life photographers ಇದೆಲ್ಲ, ಅವರು ಗ್ರ್ಯಾಂಡ್ ಪ್ರೀ ಅವಾರ್ಡೆಲ್ಲ ತೊಗೊಂಡಿದ್ದಾನೆ.
ಯಾವ ಸೇನಾನಿ? Wild life photographer. ಏನ್ ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನಿಮ್ಮ ಸಂಬಂಧಿಕರೇ ಆದ್ರೆ ಹೇಗೆ?
ಇವರು ND Venkatesh ಅಂತ ಹೈಕೋರ್ಟ್ ಜಡ್ಜ್ ಆಗಿದ್ದರು. ಇವರು ಒಬ್ಬರು ಹೇಮಾವತಿಯರ ತಂಗಿನ ಮದುವೆ ಆಗಿರ್ತಾರೆ. ಅದು ನಮ್ಮ ಮನೆಯವರ ಪರಿಣಿತ ಅವರ ದೊಡ್ಡಪ್ಪ, ಅವ್ರ ತಂದೆದು ಅಣ್ಣ ಇವರು, ಅವರ ಇದು ಫ್ಯಾಮ್ಲಿ. ಇವರು ದೇವಂಗಿ ಪ್ರಫುಲ್ ಚಂದ್ರ ಅಂಥೇಳಿ ಕೃಷಿನಲ್ಲೆಲ್ಲ ಅವಾರ್ಡೆಲ್ಲ ತೊಗೊಂಡಿರ್ತಾರೆ. ಇವರು ಲೀಲಾವತಿ ಅನ್ನೋರು ಪ್ರಫುಲ್ ಚಂದ್ರ ಅವರ ಅಕ್ಕ ಡಾಕ್ಟರ್ ಚಿನ್ನಯ್ಯನವರು ಅಂತ, ಇವರು Jayadeva hospital first founder director. ಅವಾಗ ಮುಂಚೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಒಂದೇ ಇದು ಹಾಸ್ಪಿಟ್ಲಲ್ಲೇ ಹಾರ್ಟ್ದು ಒಂದು ಡಿಪಾರ್ಟ್ಮೆಂಟ್ ಥರ ಇತ್ತು.
ಹೌದಾ?
ಆಮೇಲೆ ಇವ್ರು ಏನು ಮಾಡ್ತಾರೆ, ಜಾಸ್ತಿ ರಶ್ ನೋಡ್ಬಿಟ್ಟು ಗೌರ್ಮೆಂಟಿಗೆ ಪ್ರಪೋಸಲ್ ಕೊಟ್ಟು ಹೊಸದಾಗಿ ಒಂದು ಹಾರ್ಟ್ ಹಾಸ್ಪಿಟ್ಲೇ ಬೇಕು ಅಂತ ಜಯದೇವ ಹಾಸ್ಪಿಟ್ಲಿಗೆ ಫಸ್ಟ್ ಇದು ಮಾಡ್ತಾರೆ. ಇವ್ರಿಗೆ ಪದ್ಮಶ್ರೀನೂ ಬಂದಿತ್ತು ಇವರಿಗೆ, ಡಾಕ್ಟರ್ ಇನ್ನೇನರಿಗೆ
ಓ, ಇಷ್ಟೆಲ್ಲ ನಿಮ್ದು ಫ್ಯಾಮಿಲಿ ಹಿನ್ನೆಲೆ ಇದೆ ಅಂದಂಗಾಯ್ತು.
ನೋಡಿ, ಇವರು ರಾಮಣ್ಣಗೌಡರು ಮೊದಲನೇ ಮಗಳು ಕನಕ ಅಂತ, ಇವ್ರ ಹಸ್ಬೆಂಡೇ ಪದ್ಮನಾಭ ಅಂತ. ಪದ್ಮನಾಭ ನಗರ ಇದೆಯಲ್ಲ ಇವತ್ತು ಬೆಂಗಳೂರಿನಲ್ಲಿ, ಕನಕ ಅವ್ರ ಹಸ್ಬೆಂಡು ಪದ್ಮನಾಭ ನಗರ, CJ Padmanabh ಅಂತ.
ಬೆಂಗಳೂರಲ್ಲಿ ಇವ್ರ ಹೆಸರು ಇಟ್ಟಿರೋದ? ಏನಾಗಿದ್ರು ಅವರು?
ಅವರು ಆವಾಗಿನ ಕಾಲದಲ್ಲಿ ಅವರು ಅಡ್ಮಿನಿಸ್ಟ್ರೇಟಿವ್ ಎಕ್ಸಾಮ್ ಪಾಸ್ ಮಾಡಿ ಅವರು ಬೆಂಗಳೂರು ಡೆವಲಪ್ಮೆಂಟಿಗೆ ತುಂಬ ಕಾಂಟ್ರಿಬ್ಯೂಷನ್ಸ್ ಇತ್ತು ಅವ್ರದ್ದು. ಹಾಗಾಗಿ ಅವರು ಪದ್ಮನಾಭ ನಗರ ಅಂತ ಅವ್ರು ಇದು ಮಾಡಿ. ಈವನ್ ಅವ್ರ ಫಾದರು ಕೂಡ HC ಜೌರೈನವರು ಅಂತ. ಅವರು ಜೌರೈನವರು ಫಸ್ಟು ಹಾರ್ಟಿಕಲ್ಚರ್ ಡೈರೆಕ್ಟ್ರು ಇಂಡಿಯನ್. ಮುಂಚೆ ಡಾಕ್ಟರ್ ಕೋಲ್ಮನ್ನು, ಕ್ಯಾಂಬ್ರಿಡ್ಜ್ ಅವರೆಲ್ಲ ಇರ್ತಾರೆ. ಆಮೇಲಿಂದ ಇವ್ರು ಫಸ್ಟು ಹಾರ್ಟಿಕಲ್ಚರ್ ಡೈರೆಕ್ಟ್ರು ಈ ಪದ್ಮನಾಭ ಅವ್ರ ತಂದೆ. ಸೊ ಇದೇ ಥರ ನಮ್ಮ ಆಜನ್ ಬ್ರದರ್ಸು ಸಿಸ್ಟರ್ಸು ಅವ್ರದ್ದು ಫುಲ್ ಫ್ಯಾಮ್ಲಿ. ನಾನು ಇಲ್ಲಿದ್ದೀನಿ, ಇದು ನನ್ನ ಮಗಳು ಮಗ ಆ ಥರ ಇಲ್ಲಿ.
ಎಲ್ಲಿ ನೀವೆಲ್ಲಿದ್ದೀರಾ?
ಹಾಂ, ಇದು ನನ್ನ ಬ್ರದರ್ ಆ್ಯಂಡ್ ಸಿಸ್ಟರು, ಇದು ನನ್ನ ಮಗ ಮಗಳು ಆ ಥರ.
ಓ ಇಲ್ಲಿ. ಕಾಫಿ ಡೇ ಸಿದ್ಧಾರ್ಥ
ಸಿದ್ಧಾರ್ಥ ನಮ್ಮ ಅಜ್ಜನ ತಮ್ಮ ಇದ್ದರು, ಇವರು ಕೊನೆ ತಮ್ಮ ತಿಮ್ಮಣ್ಣಗೌಡರು.
ತಿಮ್ಮಣ್ಣಗೌಡರು.
ಅವರ ಮಗಳು ರತ್ನಮ್ಮ ಅಂತ, ಅವ್ರ ಮಗಳು ವಾಸಂತಕ್ಕ. ವಾಸಂತಕ್ಕನ ಮಗನೇ ಸಿದ್ಧಾರ್ಥ. ವಾಸಂತಕ್ಕನ್ನ ಇವರು ಕೇಶವ ಹೆಗ್ಡೆಯವ್ರ ಬ್ರದರ್ ಗಂಗೆ ಹೆಗ್ಡೆಯವರು ಅಂತಿರ್ತಾರೆ, ಅವ್ರಿಗೆ ವಾಸಂತಕ್ಕನ್ ಕೊಟ್ಟಿತ್ತು. ಗಂಗೆ ಹೆಗ್ಡೆಯವರು ವಾಸಂತಕ್ಕರ ಮಗ ಅವನು ಸಿದ್ಧಾರ್ಥ.
ಓ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ದೇವಾಂಗಿ ಮನುದೇವ್ ಸರ್ ಮನೆ ಬೋರ್ಡಲ್ಲಿದ್ದಾರೆ, ನೋಡ್ಬೋದು. ಇಡೀ ಬೆಂಗಳೂರಲ್ಲಿ ಒಂದು ಪ್ರತಿಯೊಂದು ರಸ್ತೆಗೆ ಹೆಸರಿಡಬೇಕು ಅಂತ ಹೇಳಿದ್ರು ಕೂಡ ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ಅದಕ್ಕೊಂದು ಹಿನ್ನೆಲೆ ಇರಬೇಕು, ಐತಿಹಾಸಿಕವಾಗಿ ಅವರು ಅಷ್ಟು ಪ್ರಸಿದ್ಧಿಯನ್ನು ಪಡೆದಿರಬೇಕು. ಅದ್ರಲ್ಲಿ ಉದಾಹರಣೆಗೆ ಪದ್ಮನಾಭ ನಗರ ಹೆಸರು ಬಂದಿದ್ದು ಹೇಗೆ ಅಂತ ಹೇಳಿದ್ರು. ಮತ್ತೆ ಜಯದೇವ ಇವಾಗ ಹೃದಯಾಲಯ ಎಲ್ಲ ನೋಡ್ತೀವಲ್ಲ, ದೊಡ್ಡ ಫೇಮಸ್ ಹಾಸ್ಪಿಟಲ್ಲು, ಹಾರ್ಟ್ ಹಾಸ್ಪಿಟಲ್, ಅದಕ್ಕೆ ಫೌಂಡರ್ ಯಾರು ಅಂತ ಹೇಳಿದ್ರೆ ಇಲ್ಲಿಂದಲೇ ಒಂದು ಕತೆ ಹೇಳಿದ್ರು. ಇದೇ ರೀತಿಯಾಗಿ ಒಂದು ರೀತಿಯಾಗಿ ಎಲ್ಲ ಸಂಬಂಧಗಳು ಇಲ್ಲೇ ಇದೆ.
ಇದು HC ದಾಸಪ್ಪನವರು ರೈಲ್ವೆ ಮಿನಿಸ್ಟರ್ ಆಗಿದ್ದರು, ಇವರು ಮೈಸೂರು MP ಆಗಿದ್ದರು. ಇದು ನಮ್ಮ ತಂದೆ. ಇವರು HC, ಇವರು Shivamogga MP SV Krishnamurthy Rao ಅಂತ. ಅವರು ಇದರಲ್ಲಿ ಶಿವಮೊಗ್ಗ ಲೋಕಸಭಾ ಮೆಂಬರು, ಅವರು ಡೆಪ್ಟಿ ಸ್ಪೀಕರ್ ಆಫ್ ಲೋಕಸಭಾ ಆಗಿನ those days.
Okay, ನಿಮ್ಮ ತಂದೆ ಇವ್ರ ಜೊತೆ ಹೇಗೆ? ನಿಮ್ಮ ತಂದೆ
ಅವರೆಲ್ಲ ಒಟ್ಟಿಗೆಲ್ಲ ಫ್ರೀಡಮ್ ಮೂಮೆಂಟಲ್ಲೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ.
ಹೌದಾ?
ಆಮೇಲೆ ಫ್ರೀಡಮ್ ಬಂದಮೇಲೆ ಅವ್ರ ಜೊತೆ ಎಲ್ಲ ಒಟ್ಟಿಗೆ ಇರ್ತಾರೆ. ಇದು AICC ಇದ್ರದ್ದು ಕಾನ್ಫರೆನ್ಸಲ್ಲಿ ಅವರೆಲ್ಲ ಒಟ್ಟಿಗಿರೋದು.
ಅಲ್ಲಿ ನಿಮ್ಮ ತಂದೆಯವ್ರೆ ಅನ್ಸುತ್ತೆ ಇದು.
ಇದು ಫ್ರೀಡಮ್ ಮೂಮೆಂಟಲ್ಲಿ ಇದು ಸ್ಪೀಚ್ ಮಾಡ್ತಾ ಇರೋದು.
ಓಕೆ, ಯಾವ ಸಂದರ್ಭದಲ್ಲಿ?
ಇದು 1938ರಲ್ಲಿ ಧ್ವಜ ಸತ್ಯಾಗ್ರಹ ಆಗುತ್ತೆ. ಧ್ವಜ ಸತ್ಯಾಗ್ರಹ ಅಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ಅಂತ ನೀವು ನೋಡ್ತಾ ಇರ್ತೀರಿ, ಮದ್ದೂರಿಂದ ಮುಂದೆ ಮದ್ದೂರ ಹತ್ರ ಇದೆಯಲ್ಲ, ಅಲ್ಲಿ ಫಸ್ಟು ಈ ಕ್ವಿಟ್ ಇಂಡಿಯಾಗಿಂತ ಮುಂಚೆನೇ ಧ್ವಜ ಸತ್ಯಾಗ್ರಹ ಆಗುತ್ತೆ.
ಮಂಡ್ಯ ಮದ್ದೂರ್ ಹತ್ರ.
ಅವಾಗ ಬಾವುಟ ಹಾರಿಸ್ಬಿಟ್ಟು ನಮ್ಮ ದೇಶದ ಬಾವುಟ ಹಾರಿದ್ರೆ ಅರೆಸ್ಟ್ ಮಾಡೋರು. ಸೊ ಅದನ್ನು ಮಾಡಿದಾಗ ಅದು ಅಲ್ಲಿ ಶಿವಪುರದಲ್ಲಿ ಹೋಗಿ ಮಾಡ್ತಾರೆ. ಆಮೇಲೆ ಬರ್ತಾರೆ ಶಿವಮೊಗ್ಗಕ್ಕೆ ಬಂದಮೇಲೆ ಇದು ಶಿವಮೊಗ್ಗ ರಾಮಣ್ಣ ಶೆಟ್ಟಿ ಪಾರ್ಕ್ ಅಂತ ಇರುತ್ತೆ. ಶಿವಮೊಗ್ಗ ಇದ್ದಿದ್ದೆ BH ರೋಡಿಂದ ಶಿವಮೊಗ್ಗ ನಮ್ಮ ಹೊಳೆಯ ತನಕ ತುಂಗಾ ನದಿ ತನಕ ಮುಂಚೆ ಹಳೆ ಶಿವಮೊಗ್ಗ. ಅವಾಗ ಆ್ಯಕ್ಟಿವಿಟಿ ಎಲ್ಲ ಈ ರಾಮನ್ ಶೆಟ್ಟಿ ಪಾರ್ಕಲ್ಲೇ ನಡೀತಾ ಇತ್ತು. ಅಲ್ಲಿ ರಾಮನ್ ಶೆಟ್ಟಿ ಪಾರ್ಕಲ್ಲಿ ಫ್ರೀಡಮ್ ಮೂಮೆಂಟು ಇದು ಸ್ಪೀಚ್ ಮಾಡ್ತಾ ಇರೋದು ಅವರು 38ನೇ ಇಸ್ವಿಲಿ. ಆಮೇಲೆ ಇದು ಫ್ಲಾಗ್ ಹಾಯ್ಸ್ಟ್ ಮಾಡಿದಾಗ ಅರೆಸ್ಟ್ ಮಾಡ್ತಾ ಇರೋದು. ಇದು ಅವ್ರ ಜೊತೆ ಇದ್ದಾರೆ ನೋಡಿ, ಇಲ್ಲಿದ್ದಾರೆ ಅವ್ರ ಜೊತೆ ಎಲ್ಲರೂ ಜೈಲಿಗೆ ಹೋಗ್ತಿರೋದು.
ಇಷ್ಟು ಜನ ಎಲ್ಲ ಹೋಗ್ತಾರೆ.
ಜೈಲ್ ಬರೋ ಅವಾಗೆಲ್ಲ ಹೋಗಿ ಜೈಲಿಗೆ ಫ್ರೀಡಮ್ ಮೂಮೆಂಟು. ಹಾಗಾಗಿ 38ರಿಂದನೇ 47ರ ತನಕ 10 ವರ್ಷ ಅವಾಗ ಆ್ಯಕ್ಟಿವ್ ಆಗಿ ಫ್ರೀಡಮ್ ಮೂಮೆಂಟು, ಕ್ವಿಟ್ ಇಂಡಿಯಾ ಆಗುತ್ತೆ ಈ ಥರ. ಆಗ those days ಬರ್ದ ಇದು 1930ಸಿಂದ ಈ ಇದು ಬರುತ್ತೇನೋ ಉಪ್ಪಿನ ಸತ್ಯಾಗ್ರಹ ಆಗುತ್ತೆ 30ರಲ್ಲಿ. ಅವಾಗಲೇ ಇವರು ಇದಕ್ಕೆ ಹೋಗ್ತಾರೆ, ಕಾರವಾರಕ್ಕೆ ಹೋಗಿ ಉಪ್ಪಿನ ಸತ್ಯಾಗ್ರಹ ಅಂಕೋಲದಲ್ಲಾಗುತ್ತೆ, ಆವಾಗ ಹೋಗ್ತಾರೆ. ಅದು ಬಾರ್ಡೋಲಿ ಅಂತೇಳಿ ಗುಜರಾತಲ್ಲಿ ಫಸ್ಟು ಉಪ್ಪಿನ ಸತ್ಯಾಗ್ರಹ. ಅದೇ ಥರ ಇಲ್ಲೂ ಕರ್ನಾಟಕದಲ್ಲೂ, ಕರ್ನಾಟಕ ಇರಲ್ಲ ಅವಾಗ, ಅದು ಬಾಂಬೆ ಪ್ರಾವಿನ್ಸ್. ಅವಾಗ ಮೈಸೂರು ಇದ್ದಿದ್ದು ಬರೀ ಇಷ್ಟೇ, ನಮ್ಮದೇ ಈ ಹಳೆ ಮೈಸೂರು ಇದ್ದಿದ್ದು. ಆ ಕಾರವಾರ ಇವೆಲ್ಲ ಬಾಂಬೆ ಪ್ರಾವಿನ್ಸು. ಅಲ್ಲಿ ಇದು ಉಪ್ಪಿನ ಸತ್ಯಾಗ್ರಹ ಆಗುತ್ತೆ. ಆವಾಗ 30ರಿಂದನೇ ಇವರು ಸತ್ಯಾಗ್ರಹಕ್ಕೆ ಹೋಗ್ತಾರೆ. ಆಮೇಲೆ ಇದು 38ಅಲ್ಲಿ.
Okay, super. ನಿಮ್ಮ ಫ್ಯಾಮಿಲಿ ಕತೆನ ಕೇಳೋಣ ಬನ್ನಿ. ಅದಕ್ಕೂ ಮುಂಚೆ ಒಳಗಡೆ ಎಂಟ್ರಿ ಆದ ತಕ್ಷಣ ಇದು ಮನೇನ ಬಂಗ್ಲೆನ ಪ್ಯಾಲೇಸ ನನಗಂತೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಸರ್.
ಛೇ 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 ಛೇ, ಏನಿಲ್ಲ, ಗಿಡ ಮರದಿಂದ ಚೆನ್ನಾಗಾಗಿದೆ ಅಷ್ಟೇ.
ಹೌದಾ? ಎಷ್ಟು ಎಕರೆಲ್ಲಿ ಇದೆ ಟೋಟಲು ನಿಮ್ಮದು ಇಲ್ಲಿ ಪ್ರಾಪರ್ಟಿ?
ಈ ಮನೆ ಹತ್ರ ಇರೋದು ಒಂದು 5 ಎಕರೆ ತೋಟ. ಅದು ಒಟ್ಟೆಲ್ಲ ಟೋಟಲೆಲ್ಲ ಒಂದು 40-45 ಏಕರ್ಸ್ ಇದೆ. ಇದು ಮನೆ ಹತ್ರ ಇರೋದು ಒಂದು 5 ಎಕರೆ ತೆಂಗು ತೋಟ ಎಲ್ಲ ಇದೆ. ಮುಂದ್ಗಡೆ ಅದು ರಬ್ಬರ್ ತೋಟ.
ಏನಿದು ಇಲ್ಲಿ ಸಪ್ರೇಟ್ ಮನೆ ಇದೆ, ಅಲ್ಲಿ ಸಪ್ರೇಟ್ ಬಂಗ್ಲೋ ಇದೆ,
ಅದು ನಮಗೆ ಸ್ವಲ್ಪ ಸ್ನೇಹಿತರು ಇವರೆಲ್ಲ ಜಾಸ್ತಿ ಎಲ್ಲ ಬಂದು ಉಳಿಯೋರು, ಅವರೆಲ್ಲ ಬಂದು ಹೇಳೋರು ಒಂದು ಗೆಸ್ಟ್ ಹೌಸ್ ಮಾಡ್ಯ, ನಾವೆಲ್ಲ ಬಂದು ಇರೋಕ್ಕಾಗತ್ತೆ ಅಂತ. ಸೊ that's A complete ಒಂದು ಗೆಸ್ಟ್ ಹೌಸು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಈಗ ದೇವಂಗಿ ಆತಿಥ್ಯ ಅಂತ ಒಂದು ಗೆಸ್ಟ್ ಹೌಸ್ ಮಾಡಿದ್ದೀವಿ, ಹೋಮ್ ಸ್ಟೇ ಥರ.
ಗೆಸ್ಟ್ ಹೌಸ್ ಮಾಡಿದ್ದೀರಾ?
ಅದು ಎಲ್ಲ ನಾವು ಇಲ್ಲೇ ಫುಡ್ಡು ಎಲ್ಲ ಪ್ರೊವೈಡ್ ಮಾಡ್ತೀವಿ ಅವರಿಗೆ.
ಓಕೆ,
ಬಂದವರು ಇದ್ದು they stay here and go out for ಇದು ಔಟಿಂಗ್.
ಎಲ್ಲೆಲ್ಲಿಗೆ ಕನೆಕ್ಟಿವಿಟಿ ಆಗುತ್ತೆ? ಯಾಕೆಂದರೆ ಒಂದು ಗೆಸ್ಟ್ ಹೌಸ್ ಮಾಡಿದರೆ ಅಲ್ಲಿಂದ ಹೊರಗಡೆಯಿಂದ ಬಂದವ್ರಿಗೆ ಒಂದು ರೀತಿಯಾಗಿ ಟೂರಿಸಂ ಪ್ಲೇಸ್ಗಳು ಯಾವುದೇ ಇದೆ ಇಲ್ಲಿಗೆ ಬರ್ಬೇಕಂದ್ರೆ ನೀವು ತೋರಿಸ್ತಾ ತೋರಿಸ್ತಾ ಹೇಳ್ಬೇಕು ನಮ್ಮ ವೀಕ್ಷಕರಿಗೆ ನಿಮ್ಮ ಗೆಸ್ಟ್ ಹೌಸ್ ಯಾವ ರೀತಿ ಇದೆ ಅಂತ.
ಇದು ಕುವೆಂಪು ಅವ್ರ ಮನೆ, ಬನ್ನಿ ಹೋಗಿ ಬರೋಣ.
ನೇಚರ್ ಮಧ್ಯದಲ್ಲಿ
ಅದು ಕುವೆಂಪು ಅವ್ರ ಮನೆ ಕುಪ್ಪಳ್ಳಿ ಭಾಳ ಹತ್ತಿರ.
ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಅಷ್ಟೇ, 6-7 ಕಿಲೋಮೀಟ್ರು. ಕುವೆಂಪು ಅವ್ರ ಮನೆ ಕುಪ್ಪಳಿ ಹತ್ತಿರ ಆಗುತ್ತೆ. ಆಮೇಲೆ ಶೃಂಗೇರಿಗೆ ಹೋಗ್ತಾರೆ. ಇಲ್ಲಿ ಹತ್ತಿರದಲ್ಲಿ ಕವಲೆದುರ್ಗ ಅಂತ ಕೋಟೆ ಇದೆ. ಟ್ರೆಕ್ಕಿಂಗಿಗೆ ತುಂಬ ಜನ ಬೆಳಗ್ಗೆ ಎದ್ದು ಕವಲೆದುರ್ಗಕ್ಕೆ ಕೋಟೆಗೆ ಹೋಗ್ತಾರೆ, ಟ್ರೆಕ್ ಮಾಡ್ತಾರೆ. ಆಮೇಲೆ ಆಗುಂಬೆಗೆ ಹೋಗ್ತಾರೆ. ಆಗುಂಬೆ ಹತ್ರ ಕುಂದಾದ್ರಿ ಬೆಟ್ಟ ಇದೆ. ಆಮೇಲೆ ತುಂಬ ಜನ ಈ ಇದಕ್ಕೆ ಹುಂಚ ಟೆಂಪಲಿಗೆ ಬರ್ತಾರೆ. ಹುಂಚಕ್ಕೆ ಬಂದವರು ಅದೊಂದು ಜೈನ್ ಟೆಂಪಲ್ಲು, ಪದ್ಮಾವತಿ ಟೆಂಪಲ್ಲು. ಅಲ್ಲಿಂದ ಬಂದವರು ಇಲ್ಲಿ ಉಳ್ಕೊಂಡ್ಬಿಟ್ಟು ಇಲ್ಲಿಂದ NR ಪುರದಲ್ಲಿ, ಇಲ್ಲಿಂದ NR ಪುರನೂ ಅಷ್ಟೇ 3/4 ಗಂಟೆ ಜರ್ನಿ. ಸೊ ದೇಗೋ ಅಷ್ಟೇ ಅಲ್ಲಿಗೆ ಇದಕ್ಕೆ ಹೋಗ್ಬರ್ತಾರೆ. NR ಪುರದಲ್ಲಿ ಜ್ವಾಲಾಮಾಲಿನಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ತಾರೆ.
ಜ್ವಾಲಾಮಾಲಿನಿ.
ಸೊ ಹಾಗೆ ಟೂರಿಸ್ಟ್ ಎಲ್ಲ ತುಂಬ ಜನ ಬರ್ತಾರೆ. ಆಮೇಲೆ ಮದುವೆ ಗಿದ್ವೆ ಮಾಡೋರು, ಎಂಗೇಜ್ಮೆಂಟ್ಸು ಅಂಥವೆಲ್ಲ ಇಲ್ಲಿ ಮಾಡ್ತಾರೆ,
ಓ, ಒಂದ್ ರೀತಿಯಾಗಿ ಇದು ಎಲ್ಲ ಸಮಾರಂಭಗಳಿಗೂ ಆದಂಗಾಯ್ತು, ಅದ್ರ ಜೊತೆಗೆ ಟೂರಿಸ್ಟ್ ಬಂದವ್ರಿಗೆ ಸ್ಟೇ ಆಗೋದು.
ಸ್ಟೇ ಆಗ್ತಾರೆ. ಜೊತೆಗೆ ನಮ್ಮ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿನೂ ಅದ್ರ ಪಾಡಿಗೆ ನಡೀತಾ ಇರುತ್ತೆ.
ಓಕೆ, ನೀವು ಮಾಡ್ತೀರಾ ಸರ್?
ತೋಟ ಇದೆಲ್ಲ ಇದೆ. ಸೊ ಅಲ್ಲಿ ನಮ್ಮ ಜನ ಇರ್ತಾರೆ, ಎಲ್ಲ ಓಡಾಡ್ತೀವಿ, ಕೆಲಸ ಎಲ್ಲ ಇರುತ್ತಲ್ಲ, ತೋಟದ ಕೆಲಸ ಅಂದಮೇಲೆ ವರ್ಷಿಡೀ.
ಹಾಂ ಹಾಂ ಹಾಂ. ನೀವು ಹೊರಗಡೆ ಎಲ್ಲಿ ಸೆಟ್ಲ್ ಆಗ್ಲಿಲ್ಲ, ಇಲ್ಲೇ ಆಗ್ಬಿಟ್ಟು?
ಹಾಂ, ನಾವೆಲ್ಲೇ ಇದ್ದೀವಿ.
ವಾವ್, ನಿಮ್ಮ ಹಿನ್ನೆಲೆ ಏನು, ಏನು ಓದಿದ್ದು?
ಅದು ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ನಮ್ಮ ಹಳೆ ಮನೆ ಇದೆ ಇಲ್ಲಿ ಕೆಳಗಡೆ, ದೇವಂಗಿ ಮನೆಯಿಂದ ನಮ್ಮ ಅಜ್ಜನ ಕಾಲದಲ್ಲಿ ಆವಾಗ ದೇವಂಗಿ ಮನೆಯಿಂದ ಅವರು ಡಿವೈಡ್ ಆದಾಗ ನಮ್ಮ ಅಜ್ಜಂದರು 3 ಬ್ರದರ್ಸು ದೇವಂಗಿ ಮನೆಯಿಂದ ಡಿವೈಡ್ ಆಗಿ ಹೋದಾಗ ನಾನೊಂದು ಒಳಗಡೆ ಡಾಕ್ಯುಮೆಂಟ್ ಇದೆ, ಅವರು ಡಿವೈಡ್ ಆದಾಗ ಓಲ್ಡ್ ಇದು ಡಾಕ್ಯುಮೆಂಟ್ ಇದೆ. ಅದು ಅವರು ನಮ್ಮ ದೊಡ್ಡವರು, ನಮ್ಮ ಅಜ್ಜ ದೇವಂಗಿ ರಾಮಣ್ಣಗೌಡರು ಅಂತ ಅವರು ಇಂಗ್ಲಾದಿ ಮನೆ ಕಟ್ತಾರೆ, ಅಲ್ಲೇ ಕುವೆಂಪು ಮದುವೆ ಆಗಿದ್ದು. ಹಾಗಾಗಿ 3 ಮನೆ ಆಯಿತು. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಆ ಇಂಗ್ಲಾದಿ ಮನೆಯಲ್ಲೇ ಇದ್ದು, ನಮ್ಮ ತಂದೆ ನಮ್ಮ ದೊಡ್ಡಪ್ಪ ಎಲ್ಲ ಇದ್ದರು. ಆಮೇಲೆ ನಾವೆಲ್ಲ ಓದ್ತಾ ಇದ್ದು, ನಮ್ಮ ತಂದೆ ಭಾಳ 63ನಲ್ಲಿ ತೀರೋದ್ರು. ಆಮೇಲೆ ನಾವೆಲ್ಲ ಓದ್ತಾ ಇದ್ದು. ಆಮೇಲೆ ನಾನು ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ಓದಿದ್ದು, ರಾಮಕೃಷ್ಣ ವಿದ್ಯಾಶಾಲಾ ಅಂತ, that's a very prestigious school ಈಗ.
ಹೌದು,
ಅಲ್ಲಿಂದ ಓದ್ಬಿಟ್ಟು ಸೈಂಟ್ ಅಲೋಷಿಯಸ್ ಕಾಲೇಜಲ್ಲಿ ನಾನು ನಂದು ಗ್ರ್ಯಾಜುಯೇಷನಲ್ಲಿ ಮುಗಿಸ್ಕೊಂಡ್ಬಿಟ್ಟು ಬಂದು ಇಲ್ಲಿ ನಮ್ಮ ಅಣ್ಣ ಆವಾಗ ಅಮೆರಿಕಕ್ಕೆ ಹೊಟ್ಟೋದ, ಇಲ್ಲಿ ಜಮೀನು ಬೇರೆ ಇತ್ತು. ಆ ಟೈಮಲ್ಲೇ ಭೂ ಸುಧಾರಣೆ 74, 75, 80 ತನಕ ಭೂ ಸುಧಾರಣೆ, ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟು ಇದೆಲ್ಲ ಇತ್ತು. ಸೊ ಇಲ್ಲಿದ್ದ ಜಮೀನಾರು ನೋಡ್ಕೊಳ್ಳೋಣ, ಮತ್ತು ಭೂ ಸುಧಾರಣೆ ಬಂತಲ್ಲ ಅಂತ ನಾನು ಬಂದು ಇಲ್ಲಿ ಸೆಟ್ಲಾದೆ. ನಮ್ಮಮ್ಮ ನಾನು ಸೆಟ್ಲಾದು. ಆಮೇಲೆ ನಾನು ಮತ್ತೆ ಇಲ್ಲಿ ಬಂದವನೇ ಮದುವೆ ಆದೆ ಪರಿಣಿತನ್ನ. ಹಾಗೆ ಇಲ್ಲಿ ದೇವಂಗಿನಲ್ಲೇ ಸೆಟ್ಲಾದೆ. ಓದ್ಕೊಂಡ್ಬಂದು ನಾನು ಕೆಲಸಕ್ಕೆ ಹೋಗಲಿಲ್ಲ. ನಮ್ಮ ಅಣ್ಣ ಇದ್ಕೊಂಡು ನಾನು ಅಮೆರಿಕಕ್ಕೆ ಹೋಗ್ತೀನಿ ಮಾರ್ರೆ, ನೀನು ಕೆಲಸ ಗಿಲ್ಸಕ್ಕೆ ಸೇರೋದು ಬೇಡ, ನೀನು ಹೋಗ್ಬಿಟ್ಟು ಅಮ್ಮನ ಕರ್ಕೊಂಡು ಹೋಗ್ಬಿಡು, ದೇವಂಗಿಲಿ ಇದ್ಬಿಡು, ನಾನು ಅಲ್ಲಿ ಹೋಗ್ತೀನಿ ಅಂತ ಅವನು ಎವ್ರಿ ಇಯರ್ ಅವನು ಬಂದು ಹೋಗೋನು. ಸೊ ಹಾಗಾಗಿ ನಾನು ಇಲ್ಲೇ ಜಮೀನು ವೃದ್ಧಿ ಮಾಡಿ ಎಲ್ಲ ಡೆವಲಪ್, ಇದೆಲ್ಲ ಖಾಲಿ ಜಾಗ ಇತ್ತು. ಆಮೇಲೆ ನಾ ಬಂದಮೇಲೆ ಇದನ್ನೆಲ್ಲ ತೋಟ ಮಾಡಿದೆ, ಅಡಿಕೆ ತೆಂಗಿನ ತೋಟ, ಇದ್ರ ಜೊತೆಗೆ ಅಡಿಕೆ ಎಲ್ಲ ಹಾಕ್ಬಿಟ್ಟು ತೋಟ ಎಲ್ಲ ಮಾಡಿದು. ಹಾಗೆ ಎದುರುಗಡೆ ಅದು ಖಾಲಿ ಗುಡ್ಡ ಇತ್ತು, ಅದಕ್ಕೆಲ್ಲ ರಬ್ಬರ್ ತೋಟ ಮಾಡಿದು. ಸೊ ಈ ಥರ ಅಗ್ರಿಕಲ್ಚರ್ದೇ ನಾವು ಡೆವಲಪ್ ಮಾಡ್ಕೊಂಬಂದು ಈಗ ರೀಸೆಂಟಾಗಿ 2010ನಿಂದ ಇದು ಮಾಡ್ದು, ಇಲ್ಲಿ ಹೋಮ್ ಸ್ಟೇ ಮಾಡ್ದು. ಹಾಂ, ಹೋಮ್ ಸ್ಟೇ ಮಾಡ್ದು.
ಹೋಮ್ ಸ್ಟೇ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು?
ಅದೇ ಹೇಳಿದೆ ನಿಮಗೆ, ಎಲ್ಲರೂ ಬಂದವರು, ನಮ್ಮ ಸ್ನೇಹಿತರುಗಳೆಲ್ಲ ಬಂದವರು ಮಾಡಿ ಮಾಡಿ
ಓ,
ಎಲ್ಲ ತುಂಬ ನಮಗೆ ಗೆಸ್ಟ್ಗಳು ಜಾಸ್ತಿ ಇದೆ ಎಲ್ಲರಿಗೂ.
ಅನ್ನೋರು.
ನಾವಿಬ್ಬರು ಸ್ವಲ್ಪ ಎಲ್ಲ ಫ್ರೆಂಡ್ಲಿ ಇರೋದ್ರಿಂದ ಎಲ್ಲರೂ ಬರ್ತಿದ್ರು. ಯಾಕೆ ನೀವು ಗೆಸ್ಟ್ ಹೌಸ್ ಮಾಡಬಾರ್ದು, ಸುಮ್ಮನೆ ಬಂದಾಗ ನಾವು ಬಂದು ಬಂದು ಪಾಪ ನೀವು ಸುಮ್ಮನೆ ಇದು ಮಾಡ್ತಾ ಇರ್ತೀವಿ, ನೀವು ಒಂದು ಯಾಕೆ ಗೆಸ್ಟ್ ಹೌಸ್ ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ನಾವು ಮಾಡಿರಲಿಲ್ಲ. ಆಮೇಲೆ ಸಡನ್ ನಾವು ಒಂದು ಅಡಿಕೆ ಪ್ರೋಸೆಸಿಂಗ್ ಇದೆಲ್ಲ ಮಾಡಬೇಕಿತ್ತು, ಅದಕ್ಕೆ ಅಂತ ಒಂದು ಮಾಡ್ಕೊಂಡ್ವಿ ಫಸ್ಟು. ಅವಾಗ ತಲೆಯಲ್ಲಿ ಇರಲಿಲ್ಲ. ಆಮೇಲೆ ಯಾಕೆ ಮತ್ತೆ ಮೇಲ್ಗಡೆನೂ ಯಾರೋ ಗೆಸ್ಟ್ಗಳು ಬಂದರೆ ಯಾರೋ ಉಳ್ಕೊಳಕ್ಕೆಲ್ಲ ಒಂದೊಂದು ಚಾನ್ಸ್ ಬೇಕಲ್ಲ, ಏನಾರೋ ಒಂದು ಇರಬೇಕಲ್ಲ, ಇಲ್ಲೆಲ್ಲೋ ಕಟ್ಟೋ ಬದಲು ಅಲ್ಲೇ ಕಟ್ಟೋಣ ಅಂತ ಡಿಸೈಡ್ ಮಾಡಿ ಆಮೇಲೆ ಅಲ್ಲಿ ಕಟ್ಟಿದ್ವಿ. ಆಮೇಲೆ ಹೋಮ್ ಸ್ಟೇ ಅಂತ ಒಂದು ಹೆಸರು ಇಟ್ಬಿಟ್ಟು ಕಂಟಿನ್ಯೂ ಮಾಡಿದ್ವಿ.
<laughs> ದೇವಂಗಿ ಆತಿಥ್ಯ ಅಂತ ಮಾಡಿಬಿಟ್ಟು.
ದೇವರಿಗೆ ಆತಿಥ್ಯ ಅಂತ ಹೋಮ್ ಸ್ಟೇ ಅಂತ ಮಾಡಿದ್ವಿ.
ಆತಿಥ್ಯ ನೋಡಿ, ಏನ್ ಹೆಸರು ಸಖತ್ತಾಗಿದೆ. ಓ, ಎಷ್ಟಾಯ್ತು ಸರ್ ಖರ್ಚು ಅಂದಾಜು ಇದೆಲ್ಲ ಕಟ್ಟೋದು?
ಸೊ ಅಯ್ಯೋ ಬಿಡಿ, ಹಳೆ ಕಾಲದ ಖರ್ಚುಗಳೆಲ್ಲ ಅವಾಗಿನ ಲೆಕ್ಕ ಹಾಕಿದ್ರೆ ಈಗೆಲ್ಲ ಭಾಳ ದುಬಾರಿ ಆಗುತ್ತೆ. ಅವಾಗೇನೋ ಏನೋ ಇದ್ದಿದ್ರಲ್ಲಿ ಮಾಡ್ದೆ ಮೆಟೀರಿಯಲಲ್ಲಿ.
ಒಂದು ಕೋಟಿಗಟ್ಟಲೆ ಆಗಿದೆ ಅಲ್ಲ?
ಹಾಂ, ಆಗಿದೆ.
ನೀನು ಲೆಕ್ಕ ಇಟ್ಟಿದ್ಯಾ?
ಓ ಹೌದು,
ಹಾ ಮೇಡಮ್ ಲೆಕ್ಕ ಇಟ್ಟಿದ್ದಾರೆ, ನೀವು ಲೆಕ್ಕ ಇದ್ದಲ್ಲೇ ಇರ್ಬೋದು.
<laughs>
ಆ ಮನೆಗೆ ಹೇಳಿ ಕರೆಕ್ಟು, ಒಪ್ಪುತ್ತೀನಿ ಕಮ್ಮಿ ಭಾಳ 45 ಲಕ್ಷ ಸಾವಿರದಲ್ಲೇ ಮಾಡಿದ್ದು ಆ ಮನೆ.
ಅದು ಅವಾಗ 45-50 ಸಾವಿರದಲ್ಲಿ ಮಾಡಿದ್ದೆ, 45-50 ಸಾವಿರದಲ್ಲಿ ಮಾಡಿದ್ದೆ ಅದನ್ನ.
ಆ ಮನೇನಾ ಅಷ್ಟು ಬ್ಯೂಟಿಫುಲ್ ಆಗಿದೆ.
ಆ ಮನೆ 75ರಲ್ಲಿ ಅದೇ ಅಷ್ಟರಲ್ಲೇ ಮಾಡಿದ್ದೆ ಅವಾಗ.
ಅಲ್ಲ, ಆ ಕಾಲದಲ್ಲಿ ಹಂಗಿತ್ತು ರೇಟು, ಅದೇ ಥರ ಮಾಡಿದ್ದಾರೆ.
ಎಷ್ಟು ವರ್ಷ ಆಯ್ತು ಕಟ್ಟೆ ಅದು?
ಅದು 75 ಕಟ್ಟಿದ್ದು, 74, 75.
ಓಕೆ, ಅಂದ್ರೆ ಅಷ್ಟಂತ ಹೇಳಿದ್ರೆ ಇವಾಗ ಕೋಟಿನೇ ಆಯ್ತು. ಅವಾಗ ಅಷ್ಟು ವ್ಯಾಲ್ಯೂ ಇತ್ತು ಅಷ್ಟಕ್ಕೆ.
ಹಾಂ,
ಅವಾಗೆಲ್ಲ ಹಾಗೆ ಇತ್ತು, ಅದ್ರ ವ್ಯಾಲ್ಯೂ ಹಾಗೇನೆ ಇತ್ತು. ಇವಾಗಿನ
ಅವಾಗೆಲ್ಲ ಇದ್ದಿದ್ದ ಮರಗಳು ಇಟ್ಟಿಗೆ ಇದರಲ್ಲೆಲ್ಲ ಕಟ್ತಿದ್ದು, ಆಗೋದು.
ಸರ್, ಇಲ್ಲೊಂದು ಫೋಟೋಸ್ಗಳೆಲ್ಲ ನೋಡ್ತೀವಲ್ಲ, ಯಾವಾಗ? ಓ, ಕುವೆಂಪು ಅವ್ರ ಮನೆದು ಫೋಟೋಸ್ ಕವಿಶೈಲದ್ದು ಇದೆ.
ಹಾಂ, ಇದು Kavishaila ಕುಪ್ಪಳಿ ಇದ್ರದ್ದು. ಇದೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ವ್ಯವಸಾಯಕ್ಕೆ ಇದಕ್ಕೆ ಕೊಟ್ಟಿರೋದು ಇದನ್ನೆಲ್ಲ ವೆಜಿಟೇಬಲು.
ನಿಮ್ಗೆ ಸನ್ಮಾನ ವ್ಯವಸಾಯಕ್ಕೆಲ್ಲ, ಹಾಗಾದ್ರೆ ನೀವು ಪ್ರಗತಿಪರ ರೈತರು
ಅದು <laughs> ಇದು ರೋಟ್ರಿ ಇದ್ರದ್ದು ಫಾದರ್ಸ್ ಇದು ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿರೋದು.
ತೆಗ್ದಿದ್ದು.
ಇದು ನವಿಲ್ಕಲ್ ಗುಡ್ಡ ಅಂಥೇಳಿ ಇಲ್ಲಿ ಹತ್ತಿರದಲ್ಲಿ ಒಂದು 5 ಕಿಲೋಮೀಟ್ರಲ್ಲಿ ಸನ್ರೈಸಿಗೆ ಹೋಗ್ತಾರೆ ತುಂಬ ಜನ ನೋಡೋಕೆ. ಬೆಳಗ್ಗೆ ಮುಂಚೆ 5 ಗಂಟೆಗೆ ಹೋಗಿ ಟ್ರೆಕ್ ಮಾಡಿ ಅಲ್ಲಿ ಸನ್ರೈಸ್ ನೋಡ್ತಾರೆ.
ಓ, ಟ್ರೆಕ್ಕಿಂಗು.
ಅದು ಕುವೆಂಪು ಅವರ
ನಾವು ಅವ್ರ ಜೊತೆ ಹೋಗಿದ್ವಿ, ಅವಾಗೊಂದು ಫೋಟೋ
ಓ, ನೀವಿಬ್ರ ಅದು?
ನಾವಿಬ್ಬರು.
ನಾವಿಬ್ರು ಅದು ಇದು.
ಯಾರು ಸೆಲೆಬ್ರಿಟೀಸ್ ಇಲ್ಲ, ಇವರೇ ಸೆಲೆಬ್ರಿಟೀಸ್. ಫೋಟೋಸ್ ಅಲ್ಲಿ ನೋಡ್ಬೋದು ನೀವು. ಏನ್ ಬ್ಯೂಟಿಫುಲ್ ಆಗಿದೆ ಫೋಟೋಸು.
ಅದು ಬೆಳಗ್ಗೆ ಸನ್ರೈಸ್ ಅದು ನವಿಲ್ಕಲ್ ಗುಡ್ಡದಲ್ಲಿ.
ಓಕೆ, ಇದು ನೀವೇನೆ
ಹಾಂ,
ಕೊಡಚಾದ್ರಿ ಬೆಟ್ಟದಲ್ಲಿ.
ಇದು ಕೊಡಚಾದ್ರಿ ಬೆಟ್ಟದಲ್ಲಿ.
ಹ್ಮ್ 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 ಓಕೆ, ಒಂದು ಬಂದವ್ರಿಗೆ ಒಂದು ಅಟ್ರಾಕ್ಟ್ ಆಗ್ಲಿ ಅಂತ ಹೇಳಿ ಫೋಟೋಸ್ ಎಲ್ಲ ಹಾಗೇನೆ ಹಾಕಿದ್ದೀರಾ
ಹಾಂ, ಇದು ತೀರ್ಥಹಳ್ಳಿಲಿ ನೀವು ನೋಡಿದ್ದೀರಾ, ತೀರ್ಥಹಳ್ಳಿಲಿ ಪರಶುರಾಮ್ ತೀರ್ಥ ಒಂದಿದೆ. ತೀರ್ಥಹಳ್ಳಿ ಹೊಳೆ ಮಧ್ಯ ನಿಮ್ಮ ಬ್ರಿಡ್ಜ್ ನಮ್ಮ ಈ ಕಡೆಯಿಂದ ಹೋಗ್ತಾ ಬ್ರಿಡ್ಜ್ ಮೇಲಿಂದ ನಿಂತ್ಕೊಂಡ್ರೆ ಇದು ಕಾಣುತ್ತೆ. ಇದು ಪರಶುರಾಮ ಅವನ ತಾಯಿನ ಕಡಿತಾನೆ ಗೊತ್ತಾ, ತಲೆ ತೆಗಿತಾನೆ. ಅವನ ತಂದೆ ಜಮದಗ್ನಿ ಹೇಳ್ದ ಅಂಥೇಳಿ, ಆರ್ಡರ್ಸ್ ಫ್ರಮ್ the father ಅಂಥೇಳಿ ರೇಣುಕಾಂಬ ಅಂತ ಪರಶುರಾಮ ತಂದೆ ಮಾತಿಗೆ ಅವನು ತಾಯಿದು ತಲೆ ತೆಗಿತಾನೆ.
ಮಾತೆಗೆ.
ಬಟ್ ಆ ಸಿನ್ ಇರುತ್ತಲ್ಲ, ಕೊಡ್ಲಿನಲ್ಲಿ ರಕ್ತ ಹೋಗೋದೇ ಇಲ್ಲ ಅಂತ ಎಲ್ಲಿ ಹೋದರು. ಆಮೇಲೆ ಈ ಪಾರ್ಟ್ ಬೇರೆ ಇದು. ಆಮೇಲೆ ತಂದೆಗೆ ಇನ್ನು ಏನು ಬೇಕು ನೀನು, ನಾನು ಹೇಳಿದ್ದು ಮಾಡಿದ್ಯಾ ಅಂದ್ಕೊಳ್ಳೆ ನಮ್ಮ ತಾಯಿನ ಬದುಕಿಸು ಅಂತಾನೆ, ಅದಕ್ಕೆ ಬದುಕಿ ಇದಾಗುತ್ತೆ. ಬಟ್ ಆ ತಾಯಿ ಕೊಂದಿದ್ದು ಕಲೆ ಹೋಗೋದಿಲ್ಲ, ರಕ್ತದ ಸಿನ್ ಹೋಗೋದಿಲ್ಲ. ಹಾಗಾಗಿ ಆ ಸಿನ್ ತೊಳೆಯೋಕೆ ಎಲ್ಲ ಕಡೆನೂ ಹೋದ್ರೂ ಆ ರಕ್ತದ ಕಲೆ ಹೋಗಲ್ಲಂತೆ. ತೀರ್ಥಹಳ್ಳಿಗೆ ಬಂದು ಅದಕ್ಕೆ ತೀರ್ಥಹಳ್ಳಿ ಅಂತ. ತೀರ್ಥ ಅಂದರೆ ಹೋಲಿ ವಾಟರ್, ಯಾವ ಹಳ್ಳಿನಲ್ಲಿ ಹೋಲಿ ವಾಟರ್ ಇದೆ. ಹಾಗಾಗಿ ತುಂಗಾಪಾನ ಗಂಗಾ ಸ್ನಾನ, ಇಲ್ಲಿ ನೀರೆಲ್ಲ ತೀರ್ಥ ಇದೆ, ತೀರ್ಥಹಳ್ಳಿ.
ಹೌದು. ಓ, ಹಾಗಾಗಿ ತೀರ್ಥಹಳ್ಳಿ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಈ ರೀತಿ.
ಹಾಗಾಗಿ ಪರಶುರಾಮ ಬಂದ್ಬಿಟ್ಟು ಈ ಗುಂಡಿನಲ್ಲಿ ಕೊಡ್ಲಿ ಅದ್ದಾಗ ಅದ್ರ ರಕ್ತದ ಕಲೆ ಹೋಯ್ತಂತೆ.
ವಾಟರ್ಗೆ ಇದು
ಸೊ ಆ ತಾಯಿ ಹತ್ಯೆ ಕೂಡ ಪರಿಹಾರ ಆಯಿತು ಅಂತ. ಹಾಗಾಗಿ ವರ್ಷಕ್ಕೊಂದ್ಸರಿ ಎಲ್ಲ ಪಾಪ ಮಾಡಿದವರೆಲ್ಲ ಬಂದು ಅಲ್ಲಿ ಪರಿಹಾರ ಮಾಡ್ಕೊತಾರೆ, ಸ್ನಾನ ಮಾಡ್ತಾರೆ ಬಂದು, ಜಾತ್ರೆ ಆಗುತ್ತೆ.
ಒಂದು ಜಾತ್ರೆ ಆಗುತ್ತೆ, ಎಳ್ಳಮಾವಾಸ್ಯೆ ಜಾತ್ರೆ ಅಂತ. ಆ ಟೈಮಲ್ಲಿ ಎಲ್ಲ ಸ್ನಾನ ಮಾಡ್ತಾರೆ.
ಹಾಗಾಗಿ ಪರಶುರಾಮ ಮಾಡ್ಬಿಟ್ಟು ಇಲ್ಲೊಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ದ ಅಂಥೇಳಿ ಅದೊಂದು ಪ್ರತೀತಿ. ಅದು ಅಲ್ಲಿ ಒಂದು ಮಂಟಪ ಇದೆ. ಇಲ್ಲಿ ವರ್ಷಕ್ಕೊಂದ್ಸರಿ ಸ್ನಾನ ಮಾಡ್ತಾರೆ ಎಲ್ಲ, ಒಂದು ತೀರ್ಥ ಸ್ನಾನ. ಇಲ್ಲಿ ಕೊಡ್ಲಿನ ತೆಗೆದಿದ್ದು ರಕ್ತದ ಕಲೆ ಹೋಯ್ತು ಅಂತ ಹಿನ್ನೆಲೆ.
ಈ ರೀತಿಯಾಗಿ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಓ, ಇದೇನು ಸಿಟ್ಔಟ್ ಏರಿಯಾ ತರ ಮಾಡಿದ್ರೆ ಮತ್ತೆ ಟೇಬಲ್ ಟೆನ್ನಿಸ್ ಎಲ್ಲ ಆಡ್ಲಿಕ್ಕೆ.
ಇಲ್ಲಿ ಗೆಸ್ಟ್ ಎಲ್ಲ ಬರ್ತಾರಲ್ಲ, ಅವರೆಲ್ಲ ಬಂದು ಇಲ್ಲಿ ಟೇಬಲ್ ಟೆನ್ನಿಸು ಇಲ್ಲೆಲ್ಲ ಹೊರಗಡೆನೂ ಎಲ್ಲ ಆಡ್ತಾರೆ. ಇಲ್ಲಿ ಕ್ಯಾಂಪ್ ಫೈರ್ ಹಾಕ್ತೀವಿ, ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಓ, ಪಾರ್ಕಿಂಗ್ ವ್ಯವಸ್ಥೆನೂ ಇದೆ, ಬಂದು ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡ್ಬೋದು. ಓ ಸರ್, ಇಲ್ಲಿ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬನ್ನಿ ಬನ್ನಿ ಮೇಲ್ಗಡೆ.
ಹಾಂ.